ಬಿಜೆಪಿಯ ಬಣ ಬಡಿದಾಟ ಫೈನಲ್ ಹಂತ ತಲುಪುವಂತಹ ರೀತಿ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಅಂತೂ ಇಂತೂ ಹೈಕಮಾಂಡ್ ಭೇಟಿಗೆ ಭಿನ್ನರ ತಂಡ ರೆಡಿಯಾಗಿದೆ. ತಮ್ಮ ಸಮಸ್ಯೆಗಳನ್ನ ಅಮಿತ್ ಶಾ ಮುಂದೆ ಇಡೋ ಟೈಮ್ ಯತ್ನಾಳ್ ಟೀಮ್ಗೆ ಸಿಕ್ಕಿದೆ. ಯಾವಾಗ ಭೇಟಿ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ನಾಳೆ ಯಾಕೆ ರೇಸ್ನಾಗಿಲ್ಲ? ಮುಖ್ಯಮಂತ್ರಿಗೂ ರೇಸ್ನಾಗದೀನಿ, ಅಧ್ಯಕ್ಷರಿಗೂ ರೇಸ್ನಾಗದೀನಿ.
ನಾಳೆ ಅನೇಕ ಹಿರಿಯರು ಕೂಡ ಇದ್ದಾರೆ, ಎಲ್ಲರೂ ಎಲ್ಲರ ಹೆಸರು ಇರ್ತಾರೆ, ತಪ್ಪು ಅಂತ ಯಾಕೆ ಅನ್ಕೊಂತಾರೆ?
ನನಗೆ ಮೇಲಿಗೆ ಬರೋಕ್ಕಿಂತ ಮುಂಚೆನೆ ಮೀಡಿಯಾದಾಗ ಬರ್ತೈತೆ ಅಂದ್ರೆ ವಿಜಯೇಂದ್ರನೇ ಮಾಡಿರ್ತಾನೆ. ವಿಜಯೇಂದ್ರ ಎಲ್ಲ ಹಲ್ಕ ಕೆಲಸ ಬಿಟ್ಟು ಪಕ್ಷ ಕಟ್ಟೋದು ಕೆಲಸ.
ಏನೇನು ಆರೋಪಗಳು ಮಾಡ್ತಾರೆ ಎಲ್ಲ ಪಟ್ಟಿ ಮಾಡ್ಕೊಂಡಿದ್ದೀನಿ, ಒಂದೇ ಸಲ ಉತ್ತರ ಕೊಡ್ತೀನಿ.
ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿ ಮುಕ್ತ ಮಾಡ್ಬೇಕಂತ ನಮ್ಮದು 1 ಪಾಯಿಂಟ್ ಪ್ರೋಗ್ರಾಮ್ ಇದೆ.
ಅಮಿತ್ ಶಾ ಭೇಟಿಗೆ ರೆಡಿಯಾದ ಯತ್ನಾಳ್ ಅಂಡ್ ಟೀಮ್. ಬಿಜೆಪಿ ಪಾಳಯದಲ್ಲಿ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲು ಸಾಧ್ಯವೇ ಆಗ್ತಾಗಿಲ್ಲ. ಹೈಕಮಾಂಡ್ ಅಲ್ಲ, ದೇವರೇ ಬಂದ್ ಹೇಳಿದ್ರು ಈ ಬಣ ಬಡಿದಾಟ ಮುಕ್ತಾಯ ಹಂತಕ್ಕೆ ಹೋಗುತ್ತಿಲ್ಲ. ಯಾಕಂದ್ರೆ ಕೇಂದ್ರ ನಾಯಕರು ಬಂದು ಹೋದ್ಮೇಲೂ ಬಡಿದಾಟ ಜೋರಾಗಿತ್ತು. ಅದಕ್ಕೆ ನೇರವಾಗಿಯೇ ಹೈಕಮಾಂಡ್ ಭೇಟಿಯಾಗೋ ನಿರ್ಧಾರ ಮಾಡಿದ್ದ ಭಿನ್ನರ ತಂಡಕ್ಕೆ ಹಿನ್ನಡೆಯಾಗಿತ್ತು. ಶತಾಯಗತಾಯ ಹೈಕಮಾಂಡ್ ಭೇಟಿಗೆ ಪ್ರಯತ್ನ ಮಾಡಿದ್ದ ಭಿನ್ನರು ಈಗ ಯಶಸ್ವಿಯಾಗಿದ್ದಾರೆ. ಮಂಗಳವಾರ ದೆಹಲಿಗೆ ತೆರಳಲಿರೋ ಅರವಿಂದ್ ಲಿಂಬಾವಳಿ. ಹೌದು, ರಾಜ್ಯಾಧ್ಯಕ್ಷ ಚುನಾವಣೆ ಆಗ್ಬೇಕು, ವಿಜಯೇಂದ್ರ ಕೆಳಗಿಳಿಸಲೇಬೇಕು ಎಂದು ಡಿಸೈಡ್ ಮಾಡಿರೋ ಯತ್ನಾಳ್ ಅಂಡ್ ಟೀಮ್ ಪದೇ ಪದೇ ಸಭೆ ನಡೆಸಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಿದ್ದಾರೆ. ಹೈಕಮಾಂಡ್ಗೆ ಇದನ್ನ ತಲುಪಿಸೋ ಮೂಲಕ ಇಲ್ಲಿನ ಸಮಸ್ಯೆ ಬಗ್ಗೆ ಹೇಳಬೇಕು ಅಂತ ಪ್ರಯತ್ನ ಮಾಡುತ್ತಲೇ ಇದ್ರು. ಆದ್ರೆ ಅದು ಇಲ್ಲಿಯವರೆಗೆ ಸಾಧ್ಯವಾಗಿರಲಿಲ್ಲ. ಈಗ ಈ ಪ್ರಯತ್ನ ಸಾಕಾರಗೊಳ್ಳುತ್ತಿದೆ. ಮಂಗಳವಾರ ದೆಹಲಿಗೆ ಭಿನ್ನರ ತಂಡದ ಪ್ರತಿನಿಧಿಯಾಗಿ ಅರವಿಂದ್ ಲಿಂಬಾವಳಿ ತೆರಳುತ್ತಿದ್ದು ಅಮಿತ್ ಶಾ ಸಮಯ ಕೊಟ್ಟಿದ್ದಾರೆ. 2 ದಿನಗಳ ಹಿಂದೆ ಬೆಂಗಳೂರಿಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆಗಮಿಸಿದ್ರು. ಮಹದೇವಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕುಂದಲಹಳ್ಳಿಯಲ್ಲಿ ಖಾಸಗಿ ಆಸ್ಪತ್ರೆ ಉದ್ಘಾಟಿಸಿದ್ರು. ಈ ವೇಳೆ ಅಮಿತ್ ಶಾರನ್ನ ಭೇಟಿಯಾಗಿದ್ದ ಅರವಿಂದ್ ಲಿಂಬಾವಳಿ ಭೇಟಿಗೆ ಸಮಯ ಕೇಳಿದ್ರು. ಹೀಗಾಗಿ ಅರವಿಂದ್ ಲಿಂಬಾವಳಿಗೆ ಸಮಯ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಅಮಿತ್ ಶಾ ಭೇಟಿ ವೇಳೆ ರಾಜ್ಯದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳ ಬಗ್ಗೆ ಹೇಳಲಿದ್ದಾರೆ. ರಾಜ್ಯಾಧ್ಯಕ್ಷರ ಬದಲಾವಣೆ, ಹಿರಿಯರ ಕಡೆಗಣನೆ, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಹೈಕಮಾಂಡ್ ಮುಂದೆ ತೆರೆದಿಡಲಿದ್ದಾರೆ. ಇನ್ನು ಚಿಕ್ಕಮಗಳೂರಲ್ಲಿ ಯತ್ನಾಳ್ ಬಣದ ವಿರುದ್ಧ ವಿಜಯೇಂದ್ರ ಬಣದವರು ವೀರಶೈವ ಲಿಂಗಾಯತ ಮಹಾಸಭಾ ಅಸ್ತ್ರ ಪ್ರಯೋಗಿಸಿದ್ರು. ನಾವು ಗಟ್ಟಿಯಾಗಿ ಯಡಿಯೂರಪ್ಪ ವಿಜಯೇಂದ್ರ ಪರವಾಗಿ ನಿಲ್ಲಬೇಕು, ವಿಜಯೇಂದ್ರ ನಮ್ಮ ಭವಿಷ್ಯದ ನಾಯಕ ಅಂತೆಲ್ಲ ಯತ್ನಾಳ್ ವಿರುದ್ಧ ರೇಣುಕಾಚಾರ್ಯ ರೋಷಾವೇಶದ ಭಾಷಣ ಮಾಡಿದ್ರು.
ನಾವು ಗಟ್ಟಿಯಾಗಿ ಯಡಿಯೂರಪ್ಪ ವಿಜಯೇಂದ್ರ ಪರವಾಗಿ ಇರಬಹುದಾ? ಎರಡು ಕೈ ಎತ್ತಿ. ಭಾರತ್ ಮಾತಾ ಕಿ. ವಿಜಯೇಂದ್ರ ರಾಜ್ಯದ ಮುಖ್ಯಮಂತ್ರಿ ಆಗಿ ಮುಂದುವರಿತಾರೆ. ನಮ್ಮ BC Patil ಹೇಳಿಲ್ಲ, ಭವಿಷ್ಯದ ನಾಯಕ, ಯುವ ನಾಯಕ, ಸಂಘಟನೆ ಚತುರ ಇದೆ. ವಿಜಯೇಂದ್ರವರ ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯದ ಭವಿಷ್ಯದ ನಾಯಕರನ್ನ ನಾವು ನೀವು ಮಾಡೋಣ ಅಂತ ಹೇಳಿ ಈ ಒಂದು ಮಹಾಸಂಗಮ.
ಇನ್ನು ಮತ್ತೊಂದು ಕಡೆ ಶಾಸಕ ಜನಾರ್ದನ ರೆಡ್ಡಿ ಮುನಿಸಿನ ವಿಚಾರವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲು ಮಾಜಿ ಸಚಿವ ಬಿ ಶ್ರೀರಾಮುಲು ಮುಂದಾಗಿದ್ದಾರೆ.
ನಿನ್ನೆ ಬಂದಿದ್ದಂಥ ಟೈಮಲ್ಲಿ ಕೂಡ ನಾನು ಕೂಡ ಭೇಟಿ ಆಗ್ಬೇಕು ಅಂದ್ಕೊಂಡಿದ್ದೆ, ಬೇರೆಯವರು ಎಲ್ಲರೂ ಕೂಡ ಭೇಟಿ ಆಗ್ಬೇಕು ಅಂದ್ಕೊಂಡಿದ್ರು. ಆದರೆ ಎಲ್ಲಿ ಕೂಡ ಅಮಿತ್ ಶಾ ಅವರು ಯಾರಿಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ಹಂಗಾಗಿ ಪುನಃ ರಾಮುಲು ಮತ್ತು ಅಲ್ಲಿ ಡೆಲ್ಲಿಗೆ ಬಂದಂಥ ಟೈಮಲ್ಲಿ ಕೂಡ ಅಲ್ಲಿ ಮಾತಾಡೋಣ ಅಂತ ಹೇಳಿ ಕೂಡ ನನಗೆ ಬೇರೆ ಬೇರೆ ಕಡೆಯಿಂದ ಮಾಹಿತಿಯನ್ನು ಕೂಡ ಕೊಡಿಸೋಂಥ ಕೆಲಸ ಮಾಡಿದ್ದಾರೆ. ಪುನಃ ಮುಂದಿನ ದಿನಗಳಲ್ಲಿ ಡೆಲ್ಲಿಗೆ ಹೋಗಿ ಭೇಟಿ ಮಾಡೋಂಥ ಕೆಲಸ ಕೂಡ ನಾನು ಮಾಡ್ತೀನಿ.
ಇನ್ನೆರಡು ಮೂರು ತಿಂಗಳಲ್ಲಿ ಜಿಲ್ಲಾ, ತಾಲೂಕು ಹಾಗೂ ಬಿಬಿಎಂಪಿ ಚುನಾವಣೆ ನಡೆಯುವ ಸಾಧ್ಯತೆ ಇದೆ. ಬಿಜೆಪಿಯಲ್ಲಿನ ಬಣಬಡಿದಾಟ ಹೀಗೆ ಮುಂದುವರೆದರೆ ಚುನಾವಣೆಯಲ್ಲಿ ಬಿಜೆಪಿಗೆ ಆಪತ್ತು ಕಾದಿರೋದಂತೂ ಸುಳ್ಳಲ್ಲ. ಹಾಗಾಗಿ ಅಮಿತ್ ಶಾ ಅವರೇ ಅಖಾಡಕ್ಕಿಳಿದಿದ್ದು ರಾಜ್ಯ ಬಿಜೆಪಿ ಬಣಬಡಿದಾಟಕ್ಕೆ ಹೇಗೆ ಬ್ರೇಕ್ ಹಾಕ್ತಾರೆ ಅನ್ನೋದು ಸದ್ಯಕ್ಕಿರುವ ಕುತೂಹಲ. Krishna GV, political bureau, News18.